ದಿವ್ಯಾರ ಚರಣಕಮಲದಲ್ಲಿ ಶತಶತಕೋಟಿ ಪ್ರಣಾಮ ಸಲ್ಲಿಸುತ್ತಾ, ಅದರಂತೆ ಮಠದೊಳಗೆ ಭಾಗಿಯಾಗುವಂಥ ಮಠದ ಮುಂಭಾಗ ಕುಳಿತಿರುವ ಸಮಸ್ತ ಭಕ್ತಾದಿ ಭಾವದೊಳಗಿದ್ದಂಥ ಭಕ್ತಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಇವತ್ತಿನ ಮಹಾಮಠದ ವಿಷಯ ಇವತ್ತಿನ ವಿಷಯ ಸುಖದ ಆಶೆದಾಗ ಜೀವನ ವ್ಯರ್ಥ ಅಂತ ಇವತ್ತಿನ ವಿಷಯ. ಸುಖದ ಆಶೆದೊಳಗೆ ಜೀವನ ವ್ಯರ್ಥ, ಜೀವನೇ ಬರ್ಬಾದ. ಅದ್ಭುತ ಜೀವನ ಅನಂತ ಅಪರಂಪಾರ ಮಹಾಂತ. ಈ ಜೀವನದೊಳಗೆ ನಮಗೆ ಏನು ಕಲ್ತೀವಿ ಭೂದೊಳಗೆ ಅಂದ್ರೆ ನಾವು ಒಂದೇ ಕಲ್ತಿದ್ದೀವಿ, ಸುಖ ಸಿಗ್ತದೆ, ರೊಕ್ಕ ಮಸ್ಬೇಕು, ಹೊಲ ತಗೋಬೇಕು, ಮನೆ ತಗೋಬೇಕು. ಇದಕ್ಕೆ ಬಿಟ್ಟು ನಮ್ಮ ತಲೆ ಪೈ ಸುಂದಿಲ್ಲ, ಒಂದೇ ತುಂಬಿಲ್ಲ. ಇವತ್ತು ಮದುವೆ ಮಾಡ್ಕೊಂಡ್ರೆ ನಾಳೆ ಮನೆ ಮಕ್ಕಳು ಕೊಡ್ತು, ಮಕ್ಕಳು ಕೊಡ್ತೇವೆ. ಮದುವೆ ಮಾಡ್ಕೊಟ್ಟೆ ನಮ್ಮ ಮನ್ಯಾಗ ಖುಷಿ ಅದ, ಮತ್ತು ಆ ಮಕ್ಳು ಕೊಟ್ಟರೆ ಮಕ್ಕಳು ಕೊಟ್ಟರೆ ಖುಷಿ ಅದ, ಮತ್ತು ಮುದುಕ ಮುತ್ರ ಖುಷಿ. ಜೀವನದೊಳಗೆ ಖುಷಿ ಹುಡ್ಕೋತಾ ಹುಡ್ಕೋತಾ ನಮ್ಮ ಜೀವನೇ ಬರಬದಾಗ್ಲ ಬಂತು ಬಳಿಕಂದ್ರೆ ಜೀವನ ನೀವು ಎಂದೂ ಖುಷಿ ಕಾಲದೊಳಗೆ ನಾವು ಎಂದೂ ಉದ್ಧಾರ ಆಗಿಲ್ಲ, ನಾವು ಎಂದೂ ತಿಳಿದು ನೋಡಿಲ್ಲ, ತಿಳ್ಕೊಂಡಿಲ್ಲ. ಈಗೂ ಆಗು ಅಲ್ಲೇ ಎಲ್ಲೋ ಎಂದೂ ಆತಿ ಸರಿದಿಲ್ಲ, ಸರಿದೂ ಇಲ್ಲ, ಮುಗಿಲ್ಲ, ಮುಗ್ಲಕ್ಕೂ ಸಾಧ್ಯ ಇಲ್ಲ, ನಾವು ಅದಕ್ಕೆ ಬಿಟ್ಟಿಲ್ಲ, ಬಿಡ್ಲಕ್ಕೂ ಸಾಧ್ಯ ಇಲ್ಲ. ಹೊಲ್ದಾಗ ಹಂತಿ ಕಟ್ರೆ ಹೆಂಗೆ ಹೋಗುವ ಎತ್ಕೊಂಡು ನಡೀತಾವ ನೋಡ್ರಿ, ಎರಡೇ ಕಡೆಯಲ್ಲಿ, ನಾಲ್ಕು ಕಡೆಲ್ಲ, ಆರೇ ಕಡೆಲ್ಲ, ಎಂಟೇ ಕಡೆ. ಒಂದು ಸುತ್ತ ಹಾಕೋ ಟೈಮ್ನಾಗ ಮುಗಿತನೋ ಅನಿಸ್ತದ ಬಳಿಕಂದ್ರೆ ಮುಗಿಲಕ್ಕಿಲ್ಲ. ಸುತ್ತ ಹಾಕದ ಹಾಕದಾಗ ಪೂರ ದಬ್ಸಕ್ತದ ಬಳಿಕಂದ್ರೆ ಹಿಡಿತಾ ಅಂತಂತ ಎತ್ತಿ ಅನಿಸ್ತದ, ಇದು ಏನು ದೊಡ್ಡ ಮಾತಿಲ್ಲ ಈಟ ಅನಿಸ್ತದ ಬಳಿಕಂದ್ರೆ ಸುತ್ತ ಹೊಡೆದು ಹೊಡೆದು ಸಾಕೈತದ, ಎಂದು ಮುಗಿಯಲ್ಲ, ಅದು ಬಿಡಲ್ಲ. ಮಾಲಕನ ಬಿಟ್ಟಿಲ್ಲ, ಸುತ್ತ ಹೊಡೆದು ಸುತ್ತ ಹೊಡೆದು. ಹಾಗೆ ನಾವು ಜೀವನದೊಳಗೆ ಮುಗಿತನಂತ ನಾವು ಸಿಗ್ತನೋ ಅಂತ ತಿಳ್ಕೊಂಡು ಸುತ್ತ ಹೊಡಿತೀವಿ. ಅದು ಸಿಗೋದ್ರಲ್ಲಿ ಪತನೇ ಇಲ್ಲ, ಲಾಪತ ಸಿಗೋದಕ್ಕೆ ಊರಾಗೂ ಇಲ್ಲ, ಕಿಲ್ಲಿ ಬಡ್ದಿಂದ ಅಂತಿಲ್ಲ, ಕಿವ್ರಿಗೆ ಕುನ ಅಂತಿಲ್ಲ, ಕಿವ್ರ ಬಗ್ಗೆ ಅದ ಅಂತಿಲ್ಲ, ಕಿಲ್ಲ ಅದ ಇಲ್ಲಿ ಹೋದಂತಿಲ್ಲ, ಇದು ಏನು ಮುಗ್ದೇ ಇಲ್ಲ, ನಾವು ಅದಕ್ಕೆ ಬಿಟ್ಟೇ ಇಲ್ಲ. ಹಿಡೀ ಓಡ್ದಾಗ ಜೀವನ ಬರ್ಬೋದಾಯ್ತು, ಜೀವನ ವ್ಯರ್ಥ ಆಯ್ತು ಬಳಿಕಂದ್ರೆ ಎಂದೂ ನಾವು ಜೀವನ ತಿಳ್ಕೊಂಡಿಲ್ಲ.
ಒಂದು ಊರಾಗ ಒಂದು ರಾಜ ಇದ್ದ. ರಾಜ ಭಾಳ ಚಂದಿದ್ದ. ರಾಜ ಆಗಿನ ಬಳಿಕ ಅವ ಹೆಂಗಿತ್ತು ಅವನಿಗೆ ಅಂತ ಕೇಳಿದ್ರೆ, ಅವನೊಂದು ಒಂದು ಸ್ವರೂಪ ಅಲ್ಲಾಗಿತ್ತು. ಸಜ್ಜನ ವ್ಯಕ್ತಿ ಇದ್ದ, ಚಂದಿದ್ದ. ಸಮಾಜ ಸೇವೆ ಮಾಡಬೇಕು, ಜಗಕ್ಕೆ ಒಳ್ಳೆಯಾಗಬೇಕು, ಎಲ್ಲ ರಕ್ಷೆ ಮಾಡಬೇಕು, ಹಿಂಗೊಂದು ಸ್ವಭಾವ ಇತ್ತು ಆ ವ್ಯಕ್ತಿದು. ಆ ವ್ಯಕ್ತಿ 10-12 ವರ್ಷ ಚಾನ್ಸ್ ಕೊಟ್ಟಿದ್ರು ರಾಜ ಮಾಡ್ಲಕ್ಕ. 10-12 ವರ್ಷನಾಗ ಮನೆ ಮನೆಗೆ ಹೋಯ್ತದ, ಊರೂರಿಗೆ ಹೋಯ್ತದ, ಗಲಿ ಗಲಿ ತಿರ್ತದ, ಯಾವ್ರಿಗೆ ಏನ್ ಕಮ್ಮಿ ಇರ್ತದೋ, ಯಾರಿಗೆ ಏನ್ ಕಮ್ಮಿ ಇರ್ತದೋ ಎಲ್ಲ ಕೊಡ್ತಿದ್ದ. ಅವರು ಬಂದೋಬಸ್ತ್ ಮಾಡ್ತಿದ್ದ, ಗರೀಬ್ ರೊಕ್ಕ ಕೊಡ್ತಿದ್ದ, ಅವ್ರ ಏನು ಆಗ್ತದ ಕೊಡ್ತಿದ್ದ, ಮುಂದಕ್ಕೆ ಹೋಯ್ತಿದ್ದ. ಟೋಟಲ್ದಾಗ ಅವ್ನು ರಾಜಕೀಯದಾಗ ರಾಜಕೀಯ ಪೂರ ಓಡಾಡಿ, ನನ್ನ ರಾಜಕೀಯದಾಗ ಯಾರೂ ಗರೀಬ್ ಇರ್ಬಾರ್ದು, ಎಲ್ಲ ಲಕ್ಷ ತಿರ್ಬೇಕಂತ ಸೋಚ್ ಮಾಡಿ ಅವ ಪೂರ ಓಡಾಡಿ ಪೂರ ಮನೆ ಮಾಡಿ ಅವ್ನಿಗೆ ಖುಷಿ ಅನ್ನಿಸ್ತು. ನಾನು 10 ವರ್ಷ ಮೇಲೆ ನನ್ನ ರಾಜಕೀಯ ಯಾರೂ ಗರೀಬಿಲ್ಲ, ಎಲ್ಲ ಸುಖನವ, ಎಲ್ಲರೊಳಗೆ ಹೊಲ ಮನೆ ರೊಕ್ಕ ರೂಪಾಯಿ ಎಲ್ಲ ಅದ, ಮಸ್ತ್ ಅದ, ಶಾಂತಿ ಅದ. ಅದ್ರಾಗ ಅನ್ಕೋತ ನಡೀತದ. ಹಿಂಗೆ ಯಾತ್ರೆಗೆ ಹೋಗೋ ಟೈಮ್ನಾಗ ಕುದುರೆ ಕುಂತ ನಡೀತಿದ್ದ. ಕುದುರೆ ಮೇಲೆ ಹೋಗೋ ದಾರಿದೊಳಗೆ ಒಂದು ದೊಡ್ಡ ಗುಡ್ಡ ಇತ್ತು. ಗುಡ್ಡದ ಬಳಿ ಒಂದು ಗುಡಿಸಿತ್ತು. ಗುಡಿಸಿ ಮೇಲೆ ಮನುಷ್ಯ ಕುಂತಿದ್ದ. ರಾಜ ಕಾಣಿಸ್ತು ಅದು ಗುಡಿಸಿ. ರಾಜ ಅಂದ, ನನ್ನ ರಾಜಕೀಯ ಇರ್ತದೆ, ರಾಜಕೀಯದಾಗ ಗರೀಬ್ ಯಾರೂ ಇಲ್ಲ, ಗುಡಿಸೆ ಮತ್ತು ಈಜೇ ಇಲ್ಲ. ಬಟ್ ಈ ಜಾಗಕ್ಕೆ ನಾನೇ ಬಂದಿಲ್ಲ, ನನ್ನ ಪ್ರಧಾನಿಗಳು ಬಂದಿಲ್ಲ, ನನ್ನ ನೌಕರುಗಳು ಬಂದಿಲ್ಲ, ನೋಡಿಲ್ಲ, ಚೆಕ್ ಮಾಡಿಲ್ಲ, ಹೇಳಿಲ್ಲ. ಅಸ್ಲಕ್ಕಿದು ಮನೆ ಅದ, ಇವನಿಗೆ ಇಂಥ ಮನೆ ಕೊಡ್ರಿ ಅಂತ ಕೇಳಿದ್ರೆ ಎಂದೂ ಸರಿಲಾರ್ದು, ಎಂದೂ ಮರಿಲ, ಇವನ ಸಂಪತ್ತು ಎಂದೂ ಮರಿಬಾರ್ದು, ಅಂಥದ್ದೊಂದು ಕೊಡಬೇಕು ಅಂತ ತಿಳ್ಕೊಂಡು ಸೋಂಚ್ ಮಾಡಿ ರಾಜ ಕೇಳದ, ಓ ಅಪ್ಪಿ, ಹಿಂಗೆ ಬಾ ಅಂದ. ಯಾರು ನೀವು? ಏ, ನಾವು ಗರೀಬ್ ವ್ಯಕ್ತಿ ಇದ್ದಾರೆ. ಮತ್ತು ಇಲ್ಲಿ ಏನು ಮಾಡ್ತೀವಿ? ನಾ ಏನು ಮಾಡಲ್ರಿ, ಒಳಗೆ ಹೋಯ್ತಾ, ಗುಡ್ಡದಾಗ ಹೋಯ್ತಾ, ಕಟ್ಗೆ ಮುರ್ದಿನ ಇರ್ತಾ ಕೆಳಗೆ. ಇದು ಮುರ್ದಿನ ತೊಗೊಂಬರ್ತಾಯಿದ್ರೆ ಮುರ್ಲಿ ನಾಯಿ ಕಡ್ಕೊತ ಕಡ್ಕೊಂಡು ಸುಡ್ತೆ, ಸುಟ್ಟಿ ಅವಕ್ಕೆ ಇದ್ದಲ್ ಮಾಡ್ತೆ, ಇದ್ದು ಮಾಡಿ ಇದ್ದಲ್ ಮಾಡಿ ಒಯ್ದು ಅಂಗಡಿಯಾಗ ಒಯ್ದು ಮಾರ್ಕೊಂಬರ್ತೆ. ಒಂದಕ್ಕೆ 1 ರೂಪಾಯಿ, 1 ರೂಪಾಯಿ ಕಿಲೋ ಕೊಡ್ತಾವೆ, 2 ರೂಪಾಯಿ ಕಿಲೋ ಕೊಡ್ತಾವೆ, ಹಿಂಗೆ ಕೊಡ್ತಾವೆ. ಆ ರೇಟ್ ಇಷ್ಟು ತೊಗೊಂಬಂದು ಉಪ್ಪು ಖಾರ ರೇಟ್ ಹತ್ತು ತೊಗೊಂಬಂದು ಊಟ ಮಾಡಿ ಜೀವನ ಉಪಯೋಗ ಮಾಡ್ತಾ ಅಂದ. ರಾಜ ಅಂದ, ಇಂಥ ರಾಜಕೀಯದೊಳಗೆ ಇಷ್ಟು ಮಂದಿ ಸುಖ ಕೊಟ್ಟಿದೆ, ಇವನಿಗೆ ನಾ ಸುಖ ಮಾಡ್ರೆ ಏನು ಫರಕ್ ಬರ್ತದೆ? ಇವ ಒಟ್ಟು ಇವನ ಜೀವನದೊಳಗೆ 10 ತಲೆ ಕುಂತಿಂದ್ರೆ ಭೀ ನೀವು ಎಂದು ಸರಿ ಬಿಡ್ದು ಅಂಥ ಸುಖ ಕೊಡ್ಬೇಕಂತ ಪ್ಲ್ಯಾನ್ ಮಾಡ್ದ. ಪ್ರಧಾನಿಗಳ್ದ ಇಲ್ಲ, ರಾಜಗಳು ಎಲ್ಲರೊಳದ ಒಳ್ಳೆ ಇದು ಗುಡ್ಡ ಯಾರು ಅಂತ ಕೇಳಿದ್ರೆ ನಮ್ಮದೇ ಅದ ರೀ. ಏಟದ ಇದು? 5000 ಎಕರ್, 10,000 ಎಕರ್ ಅದ ರೀ. 10,000 ಎಕರ್ದ. ಓಕೆ. ಇವು ಏನು ಗಿಡವ? ಇವು ಚಂದನ ಗಿಡ ಪೂರೆ. ಚಂದನ ಗಿಡ ಫೀಟ್ ಹಿಸಾಬ್ ಮಾಡ್ಕೋ, 1 ಇಂಚ್ ಇಂತಿಗೆ ಲಾಖೋ ಲಾಖ ಕೊಟ್ಟಿರ್ತದೆ, ಕರೋಡು ಅಬ್ಜ ರೂಪಾಯಿ ಪ್ರಾಫಿಟ್ ಇದೆ. ಒಳದವನಿಗೆ ಒಳ್ಳೆ ಇವನು 5000 ಎಕರ್ದಲ್ಲ ಇವನ ಹೆಸರು ಮಾಡಿದ್ರು ಪೂರ.
ಇವ್ನು ಬಡತನ ಇರಬಾರ್ದು, ಇವು ಎಂದೂ ಬಡತನ ಆಗ್ಬಾರ್ದು, ಮೊಮ್ಮಕ್ಕಳು ಮೊಮ್ಮಕ್ಕಳು ಬಡತನ ಆಗ್ಬಾರ್ದು. ಹಂಗೆ ದಾನ ಕೊಟ್ಟಾಗದ 5000 ಎಕರೆ ನಿಂದದ, ನೀ ಏನು ಬೆಳೆಸ್ಕೊ ಬೆಳೆಸ್ಕೊ, ನೀ ಇವತ್ತಿನ ಬೆಳೆದು ಕಡಿದು ಸುಡದೆ ಮಾರಕೋಶಿ ಮಾಡಕ್ಕೆ ಹೋಗ್ಬೇಡ, ಚಂದ ಇರು ಅಂತ ತಿಳ್ಕೊಂಡು 5000 ಎಕರೆ ಹೆಸರು ಮಾಡ್ಕೊಂಡು ಹೋದ ರಾಜ. ಹೋಗಿ ಬಳಕ ಇವ ಇಲ್ಲಿ ಕಟ್ಟಿಗೆ ಮಾರಬೇಕು, ತರಬೇಕು, ಕಡಿಬೇಕು, ತರಬೇಕು, ಸುಡಬೇಕು, ಒಣಸ್ಬೇಕು, ಕೊಳಸೋದು ಮಾರಬೇಕು, ಅದೇ ಕೆಲಸ ಇತ್ತು ಅವನಿಗೆ. 10-12 ವರ್ಷ ಆಗಿದ್ಮೇಲೆ ರಾಜ ಏದೋ ಮಾರ್ಗದರ್ಶಕ ಅದೇ ಕೆಲಸಕ್ಕೆ ಅದೇ ದಾರಿಗೆ ಹೊಂಟಿದ್ದ. ನೆನಪು ಬಂತು, ಒಂದು ಟೈಮ್ನ ನಾನು ಇಲ್ಲಿ ಹೊಂಟಿದ್ದ, ಇಲ್ಲಿ ಗುಡ್ಡ ಬಲ ಮನುಷ್ಯ ಕುಂತಿದ್ದ, ಭಾಳ ಗರೀಬಿದ್ದ. ನಾವನಿಗೆ 5000 ಎಕರೆ ಅಡಿ ಕೊಟ್ಟಿದ್ದ ಮಡ್ಡಿ ಒಂದು ದಾನ ಅವನಿಗೆ ಚಂದನ ಕಟ್ಟಿಗೆ ಅದು ಹ್ಯಾಂಗಿದ್ರಿಬೇಕು ತಿಳ್ಕೊಬೇಕಂದು ಅವ ಬಂದ, ನೆನಪು ಮಾಡ್ದ. ಸೇಮ್ ಪೈಲಕ್ಕೆ ಹ್ಯಾಂಗಿತ್ತು ಹಾಗೆ ಅದ, ಅದೇ ಗುಡಿಸಿ, ಅದೇ ಕೊಳಸಿ, ಅದೇ ಮನುಷ್ಯ ಕರ್ರು ಹಾಗೆ ಅನಿಸಿ. ಏಯ್ ಮತ್ತೆ ಹೆಂಗೆ ಬಾ, ಯಾಕೆ ಮಲಕ್ರಿ, ನಂಗೆ ಕುನಾಡೋದಿಲ್ಲ, ನಂಗೆ ಕುನಾಡೋದಿಲ್ಲ. 10 ವರ್ಷ ಕೆಳಗೆ ನಾ ಬಂದಿದ್ದ ರಾಜ, ನೀ ಇಲ್ಲೇ ಕುಂತಿದ್ದೆ, ಇದೇ ಕೊಳಸಿ ಮಾಡಿದೆ, ಇದೇ ಅಡುಗೆ ಇತ್ತು, ಇಲ್ಲೇ ಇತ್ತು. ಮತ್ತು ಇವತ್ತು ಅವತ್ತು ನೋಡಿದ್ರೆ ಆಟ ಇತ್ತು, ಇವತ್ತು ಭೀ ಆಟ ಅದ, ಯಾಕಂತ ಕೇಳ್ದ. ಏನು ಕೆಲಸ ಮಾಡಿದ್ವಿ? ಏ ಏನಿಲ್ಲ ರೀ, ಹೊರಗೆ ಹೋಯ್ತೆ, ಕಟ್ಟಿಗೆ ತೊಗೊಂಬರ್ತೆ, ಸುಡ್ತೆ, ಮಾರ್ತೆ. ಚಂದನ ಕಟ್ಟಿಗೆ 1 ಇಂಚಿಗೆ 1 ಲಾಖ ರೂಪಾಯಿ ಅದ. ಚಂದನ ಕಟ್ಟಿಗೆ ಕರ್ದೀವ ಅಲ್ಲಿ ಒಂದು 10 ವರ್ಷದೊಳಗೆ 8 ಲಕ್ಷ ಆಗಬೇಕಾಗಿತ್ತು. ಚಂದನ ಕಟ್ಟಿಗೆ ತರೋದು, ಕಟ್ ಮಾಡೋದು, ಸುಡೋದು, ಮಾರೋದು. ಚಂದನ ಕಟ್ಟಿಗೆ ಅಂಥ ಅಮೃತ ಅಂತ ಕಟ್ಟಿಗೆ ತಂದು ಸುಟ್ಟು ಮಾರ್ತಾನೆ ಲೆಕ್ಕ ಹಾಕ್ರಿ, ಇವ ಲಖಪತಿ ಆಗಬೇಕು. ಹಂಗೆ ನಮ್ಮ ಜೀವನಕ್ಕೆ ನಮ್ಮ ಜೀವನ ಏನು ಮಾಡ್ಕೊಂಡು ತಿಳ್ಕೊಂಡ್ರೆ ಚಂದನ ಅಂತ ನಮ್ಗೆ ಇಡೀ ಗುಡ್ಡ ಕೊಟ್ಟನ ಭಗವಂತ. ಅದು ನಾವು ಸಂಸಾರ ವ್ಯವಸ್ಥೆದೊಳಗೆ ಸಂಸಾರ ನಂದಂತ ತಿಳ್ಕೊಂಡು ಜೀವನ ಬರ್ಬೋದಾಗಿದೆ ಪೂರ ನಂದಂತೆ. ನಮ್ಮ ಅವಶ್ಯ ಮುಗಿಲಾಕ ಬಂದದ, ಅಮೃತಮಯ ಸಮಯ ಮುಗಿಲಾಕ ಬಂದದ. ಬಟ್ ನಮ್ಗೆ ಎಂದೂ ಹೊಸ ಬಂದಿಲ್ಲ, ನಮ್ಗೆ ಎಂದೂ ಹೊರ ಬಂದಿಲ್ಲ. ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಸಂಪತ್ತು, ನನ್ನ ಜಾತಿ, ನನ್ನ ಗೋತ್ರ, ನನ್ನ ಶಾಣೆ, ನಾ ಕೈ, ನನ್ನಂತೆ ನಿನ್ನಂತೆ ಇದೇ ಅಂತ ಉಳಿಕಂದ್ರೆ ಜೀವನದಾಗ ಹೋಗೋದು ಆದ, ಜೀವನ ಹ್ಯಾಂಗೆ ಹೋಗ್ಲಿ ಅಂತ ಎಂದೂ ಸಮಜ ಬಂದಿಲ್ಲ. ನಾ ಬಂದಿದ್ದ ಭೋಗಕ್ಕೆ ಬಹುದಾಗ ಬಂದಿದ್ದ ಬಹುದಾಗ ಸ್ವಲ್ಪ ನಾವು ಹುಟ್ಟಿನ ಸಾರ್ಥಕ ಮಾಡ್ಕೋಬೇಕಂದ್ರೆ ನಮ್ಮ ನೆನಪು ಬಂದಿಲ್ಲ. ಜನ್ಮ ವ್ಯರ್ಥ ಹೋಯ್ತು, ಅರ್ಥಾತ್ ಮಡ್ಡಿ, ಅರ್ಥಾತ್ ನಮ್ಮ ಅವಶ್ಯ ಅವಶ್ಯ ಸಂಸಾರದಾಗ ಕಳೆದೇ ಹೋಯ್ತು. ಈ ಸಂಸಾರ ಎದಕ್ಕೆ ಬಂದಿಂದಿಲ್ಲ ಬಳಿಕ ಅಂದ್ರೆ ಇಂಥ ಕೊಟ್ಟು ಇಂಥ ಇಂಥ ಈ ಸಂಸಾರಕ್ಕೆ ನಮ್ಮ ಅವಶ್ಯ ಹೋಯ್ತು ಬಳಿಕ ಅಂದ್ರೆ ನಾವೇನು ತಿಳ್ಕೊಂಡಿಲ್ಲ. ಪುಣ್ಯಾತ್ಮಳೆ, ಅರ್ಥಾತ್ ಚಂದನ ಕಟ್ಗಿದ್ರೆ ನಾನು ಯಾಕೆ ಕಟ್ಗಿದ್ರೆ ನನ್ನ ಜೀವನಕ್ಕೆ ಅರು ಇಲ್ಲ, ಜೀವನ ಏನು ವೇಸ್ತದ. ಯಾಕಂತ ಕೇಳಿದ್ರೆ ಮಡ್ಡಿ ಇತ್ತು, ಅದ್ರ ಬಳಿಕ ಬಳ್ಳ್ಯಾಗ ಭಾಳ ಸಾಧ್ಯ ಇತ್ತು, ಎಲ್ಲ ಹೋಯ್ತು. ಪರಮಾತ್ಮ ಕೊಟ್ಟನೆ ಅವಶ್ಯ. ಇದಕ್ಕೆ ನಾವು ಭಾಳ ಚಂದ ಇಟ್ಕೊಂಡು ಇದಕ್ಕೆ ನೋಡಿ ಉಪಯೋಗ ಮಾಡೋಣ ಪುಣ್ಯಾತ್ಮಗಳೇ. ಯಾಕಂತ ಕೇಳಿದ್ರೆ ಇದಕ್ಕೆ ಕಾರಣ ಯಾರಿಲ್ಲ, ನಾವೇ ಕಾರಣ ಇದ್ದೇವೆ. ತಿಳ್ಕೊಂಡ್ರೆ ಭಾಳ ಉಳಿತದ, ತಿಳಿದೇ ಏನಿಲ್ಲ, ಸಾಧ್ಯ ಇಲ್ಲ.
ಇಲ್ಲಿ ನಾವು ಎಷ್ಟು ಗಂಭೀರತನ ಜೀವನ ಸಾಗಿಸ್ತೇವೋ ಅಷ್ಟು ಚಂದದ. ಬರೀ ಒಬ್ಬ ನಿಂದೆ ಆಡೋದು, ಒಬ್ಬ ತಿಂಬೋದು, ಒಬ್ಬ ಹೇಳೋದು, ಒಬ್ಬ ಅಂಬೋದು, ಇವೇ ಜೀವನ ಸಾರದ. ನಮ್ಮ ಜೀವನ ಸಾರ ಇದಿಲ್ಲ, ನಮ್ಮ ಜೀವನ ಬೇರೆ ಅದ. ಎಚ್ಚರಿಕೆ ಆಗಿ ತಿಳ್ಕೊಂಬೋಣ. ಭಾಳ ಹೊತ್ತಾಗೆ ತಾವೆಲ್ಲ ಸದಾ ಮುಕ್ತಿವಂತರಾಗಲಿ, ಶಕ್ತಿವಂತರಾಗಲಿ. ಸಮರ್ಥ ಗುರುನಾಥ Yallalinga Siddhalinga Siddarama ನಮ್ಮೆಲ್ಲರ ಮನೆ ಸದಾ ಮಂದಾದೀಪ ಉರಿಲಿ. ಸರ್ವೇ ಜನ ಸುಖಿನೋ ಭವಂತು. ಎರಡು ಮಾತು ಹೇಳಿ ಮಾತಿಗೆ ವಿರಾಮ ಕೊಡ್ತೇನೆ. ಶರಣೋ ಶಂಕರ ಸಿದ್ಧಲಿಂಗೇಶ್ವರ.